ಬಂಧುಗಳೇ, ನಿಮ್ಗೆಲ್ರಿಗೂ ಕೂಡ ಇವತ್ತು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏಕೈಕ zoo ಇಂದಿರಾ ಪ್ರಿಯದರ್ಶಿನಿ zoo ಇರತಕ್ಕಂಥದ್ದು ಆನಗೋಡಲ್ಲಿ. ದಾವಣಗೆರೆ ಚಿತ್ರದುರ್ಗ ಮಾರ್ಗವಾಗಿ ಸಿಗುವಂಥ ಆನಗೋಡು, ದಾವಣಗೆರೆಯಿಂದ ಒಂದು ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಇರ್ಬೋದು ಅಷ್ಟೇ ಈ ಪಾರ್ಕು. ಆನಗೋಡು ಗ್ರಾಮ ಪಂಚಾಯತಿ ದಾಟಿದ ತಕ್ಷಣ ನಮಗೆ ಈ ಪಾರ್ಕ್ ರೈಟ್ ಸೈಡಲ್ಲಿ, ದಾವಣಗೆರೆಯಿಂದ ಬಂದರೆ ರೈಟ್ ಸೈಡಲ್ಲಿ ಕಾಣುತ್ತೆ. ಚಿತ್ರದುರ್ಗ ಮಾರ್ಗವಾಗಿ ಬಂದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಕಾಣುತ್ತೆ. ಬೋರ್ಡು ಕೂಡ ಕೆಲವು ಪ್ರದರ್ಶನಕ್ಕಿರುತ್ತೆ ಅಲ್ಲಿ, ಇಲ್ಲಿ zoo ಇದೆ ನೋಡಿ ಹೋಗಿ ಅನ್ನುವಂಥ ಫಲಕಗಳು ಕೂಡ ತೋರಿಸ್ತಾ ಇರುತ್ತೆ. ಇವತ್ತು ನಾನು ಬಂದಿರತಕ್ಕಂಥದ್ದು ನಮ್ಮ ಇಂದಿರಾ ಪ್ರಿಯದರ್ಶಿನಿ zoo ಅಲ್ಲಿ. ಎಂಟ್ರೆನ್ಸಲ್ಲಿ ಹೋದ ತಕ್ಷಣ ನಮಗೆ ಒಂದು ಟಿಕೆಟ್ ಕೌಂಟ್ರ್ ಸಿಗುತ್ತೆ. ನೀವು ಟೂ ವೀಲರ್ ನೋಡಿದರೆ ಇಪ್ಪತ್ತು ರೂಪಾಯಿ ಕಟ್ಟಬೇಕಾಗುತ್ತೆ. ಒಳಗೆ ಎಂಟ್ರೆನ್ಸ್ ಚಾರ್ಜ್ zoo ನೋಡಬೇಕು ಅಂದರೂ ಕೂಡ ಇಪ್ಪತ್ತು ರೂಪಾಯಿ, ಒಟ್ಟು ನಲ್ವತ್ತು ರೂಪಾಯಿ ಕಟ್ಟಿ ಒಳಗೆ ಹೋಗಬೇಕಾಗ್ತದೆ ಒಬ್ಬರಿಗೆ. ವಯಸ್ಕರಿಗೆ ಇರುವಂಥದ್ದು ಇಪ್ಪತ್ತು ರೂಪಾಯಿ, ಮಕ್ಕಳಿಗಿರೋದು ಹತ್ತು ರೂಪಾಯಿ. ಚೆನ್ನಾಗಿದೆ ಝೂನೊಳಗೆ ಎಂಟ್ರೆನ್ಸು. ಬಟ್ zoo ಹೇಗಿದೆ ಅಂತ ಗೊತ್ತಿಲ್ಲ, ನೋಡೋಣ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ಬನ್ನಿ. ಬಂಧುಗಳೇ, ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಾ Aru Arfa pet vlog YouTube channel. ನಮ್ಮ ಆನಗೋಡು ಪ್ರಿಯದರ್ಶಿನಿ ಪಾರ್ಕ್ zoo ದಾವಣಗೆರೆಯಲ್ಲಿರ್ತಕ್ಕಂಥ ಏಕೈಕ zoo ಕಣ್ರಿ. ಮೊದಲು ಸ್ವಲ್ಪ ಹಾಗೆ ಹಿಂಗೆ ಇತ್ತು ಅಂತ ಯಾರೂ ವಿಸಿಟ್ ಮಾಡ್ತಿರ್ಲಿಲ್ಲ. ಈಗ ನೋಡ್ತಾ ಇದ್ರೆ ತುಂಬ ಚೆನ್ನಾಗಿದೆ ವ್ಯೂ ಎಲ್ಲ ಹಚ್ಚ ಹಸಿರು. ಮೋಸ್ಟ್ಲಿ ಮಳೆಗಾಲ ಇರೋ ಕಾರಣಕ್ಕೂ ಏನೋ ಗೊತ್ತಿಲ್ಲ. ನೋಡ್ತಾ ಇದ್ದೀವಿ ಯಾವ್ಯಾವ ಇದರಲ್ಲಿ ಕೇಜಲ್ಲಿ ಯಾವ್ಯಾವ ಪ್ರಾಣಿಗಳಿದ್ದಾವೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ನೋಡೋಣ. ಚೆನ್ನಾಗಿದೆ ಅಲ್ಲ ಹಸಿರೆಲ್ಲ, ಈಗ ಎಲ್ಲ ಎಲ್ಲ ರೆಡಿ ಮಾಡ್ತಾ ಇದ್ದೀರಲ್ಲ,
ಹ್ಮ್ ಈಗ ಹಸಿರು ಮಳೆಗಾಲ ಅಲ್ಲ.
ಚೆನ್ನಾಗಿ ಕಾಣ್ತಾ ಇದೆ ಅಣ್ಣ. ಪ್ರಾಣಿಗಳು ಹಾಗೆ ಬಂದ್ಬಿಟ್ರೆ ತುಂಬ ಜನನೂ ಬರ್ತಾರೆ. ಇದು ಖಾಲಿ ಇದೆಯಾ ಕೇಜ್? ಹ್ಞೂ. ವೀಕೆಂಡಲ್ಲಿ ಮಕ್ಕಳ ಜೊತೆ ಬಂದು ಸಮಯ ಕಳೀಲಿಕ್ಕೆ, ಹಾಂ ಓಕೆ ನೋಡ್ತೇನೆ, ಸಮಯ ಕಳೀಲಿಕ್ಕೆ ಚೆನ್ನಾಗಿದೆ. ಅಣ್ಣವರು ಪಾಪ ವರ್ಕರ್ಸು ಕೆಲಸ ಮಾಡ್ತಾಯಿದ್ದಾರೆ, ಹೇಗಿದೆ ಏನು ಅಂಥೇಳಿ ಅವರು ಕೂಡ ಕೇಳ್ತಾಯಿದ್ರು. ಕೇಜಲ್ಲಿ ಪ್ರಾಣಿಗಳ ಸಂಖ್ಯೆ ಮೊದಲಂತೂ ಕಡಿಮೆ ಇತ್ತು, ಈಗ ಎಷ್ಟಿದೆ ಗೊತ್ತಿಲ್ಲ, ನೋಡುವ. ಇವು ಕಾಡು ಕೋಳಿಗಳದು ಕೇಜು ಅಲ್ಲಿ ಕೂತಿದೆ, ಮೇಡಮ್ ಅವರಲ್ಲಿ ಕೂತಿದ್ದಾರೆ. ಕಾಡು ಕೋಳಿಗಳು, ಬೂದು ಕಾಡು ಕೋಳಿ, ಸ್ವಾಭಾವಿಕ ಆಹಾರ ಕೀಟ ಮತ್ತು ಹುಳುಗಳು. ಇಲ್ಲಿ ಹನ್ನೆರಡು ವರ್ಷ ಜೀವಿತಾವಧಿ ಅಂತೇಳಿ, ಒಂದು ಮೂವತ್ತೆಂಟರಿಂದ ಎಪ್ಪತ್ತೈದು ಸೆಂಟಿಮೀಟ್ರ್ ಇರುತ್ತಂತೆ. ಹೌದು, ಕಾಡು ಕೋಳಿಗಳ ಸಂಖ್ಯೆ ಕಡಿಮೆ ಇದೆ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ವ್ಯವಸ್ಥೆ.
ಇನ್ನೂ ಚೆನ್ನಾಗಿದ್ರೆ ಒಳ್ಳೇದು. ಅಲ್ಲಿ ಕೂತಿದ್ದಾವೆ. ಲೇಡಿ ಹ್ಯಾಮ್ಸ್ಟರ್ ಪಿಸೆಂಟ್ಸ್, ಪಿಸೆಂಟ್ಗಳು ಅದು ಕಲ್ ಕಲರ್ ಆಗಿರತಕ್ಕಂಥದ್ದು ಗಂಡು, ಕೆಳಗಿರೋದು ಹೆಣ್ಣು. ಹ್ಞೂ ಹ್ಞೂ ಬಟ್ ಪಿಸೆಂಟ್ ಒಳಗೆ ಕಾಣ್ತಾ ಇಲ್ಲ, ಮೇಲೂ ಇಲ್ಲ ಕೆಳಗೂ ಇಲ್ಲ. ಕೇಜು ಇದು ಕೂಡ ಖಾಲಿ ಖಾಲಿ. ಹಿಂಗಿದ್ರೆ ಯಾರು ತಾನೇ ಬರ್ತಾರೆ ರೀ, ತುಂಬ ಬೇಸರ ಆಗ್ಬಿಡುತ್ತೆ ನೋಡಲಿಕ್ಕೆ. ಸಾರಿ ಇದೆ ಅಲ್ಲಿ ಮರದ ಮೇಲಿದೆ, ನೋಡ್ತಾ ಇದ್ದೀರಲ್ಲ, ಕಾಣ್ತಾ? ಪೀಸೆಂಟಲ್ಲಿ ಕೂತಿದೆ ನೋಡ್ರಿ, ಒಂಥರ ಮೆಕಾವ್ ಥರ ಇದೆ. ಹಾಂ, ಪೀಸೆಂಟ್ ಹೊರಗಿದ್ದಿದ್ರೆ ಇನ್ನೂ ಚೆಂದ ಕಾಣೋದು. ಗಂಡು ಹೆಣ್ಣು ಅಲ್ಲೇ ಇರುವಂಗೆ ಕಾಣುತ್ತೆ, ಅದಕ್ಕೆ ಅಲ್ಲಿದೆ ಅದು. ಸೂಪರ್. ಇಲ್ಲಿ ನೋಡ್ರಿ ಪೀಚ್, ಇವೆಲ್ಲ ಕೂಡ ಆಫ್ರಿಕನ್ ಲವ್ ಬರ್ಡ್ಸ್ ಒಳಗಿದಾವೆಲ್ಲ ನೋಡ್ರಿ, ಇಲ್ಲಿ ಕಾಣ್ತಾ ಇದೆ ಬೋರ್ಡು. ನಾನು ಕೂಡ ಸಾಕಿದ್ದೆ ಆಲ್ಮೋಸ್ಟ್ ಇದೊಂದು ಇಪ್ಪತ್ತೈದು ಮೂವತ್ತು ಪೀಚಸ್ ಇದು ನನ್ನ ಹತ್ರ. ಎಲ್ಲ ಮಡಿಕೆ ಗಿಡಿಕೆ ಬ್ರೀಡಿಂಗ್ ಸೀಸನ್ ಈಗ ನೋಡಿದ್ರೆ ಬೇಗ ಗಿಣಿ ಥರ ಕಾಣುತ್ತೆ. ಎಲ್ಲ ಒಳಗೆ ಆಡ್ತಿದೆ. ಈ ಕಡೆ ಆಫ್ರಿಕನ್ ಲವ್ ಬರ್ಡ್ಸ್ ಇದ್ದಾವೆ. ಆಫ್ರಿಕನ್ ಲವ್ ಬರ್ಡ್ಸು ಮನೇಲಿ ಇದ್ದರೆ ಎಷ್ಟು ಮನಸ್ಸಿಗೆ ನೆಮ್ಮದಿ ಅದು ನೋಡ್ತಾ ಇದ್ರೆ. ಫೀಡ್ ಗೀಡೆಲ್ಲ ಹಾಕಿದ್ದಾರೆ, ಗೂಡೆಲ್ಲ ಚಂದ ಕಟ್ಟಿದ್ದಾರೆ. ಈ ಕಡೆ ಆಸ್ಟ್ರೇಲಿಯನ್ ಬರ್ಡ್ಸ್, ಬಡ್ಜೀಸ್ ಅಂತ ನೋಡಿದೆ, ಬಡ್ಜೀಸ್ ಇದ್ದಾವೆ ಈ ಕಡೆ ಸೈಡಿಗೆ. ಈಗ ಬ್ರೀಡಿಂಗ್ ಸೀಸನ್ನು ಮೇಲ್ ಕೂತಿದ್ದಾವೆ ಎಲ್ಲವೂ ಕೂಡ. ಬ್ರೀಡಿಂಗ್ ಸೀಸನು ಎಷ್ಟು ಚಂದ. ಮಡಿಕೆ ಮಳೆಗಾಲದಲ್ಲಿ ಕೋಲ್ಡ್ ಆಗೋದು ಸಾಧ್ಯತೆ ಜಾಸ್ತಿ, ಮೊಟ್ಟೆ ಕೆಟ್ಬಿಡ್ತವೆ. ಆದಷ್ಟು ಬಾಕ್ಸ್ ಕೂರಿಸಿದ್ರೆ ಒಳ್ಳೇದು ಈ ಸೀಸನ್ನಲ್ಲಿ. ಕೆಲವು ಮಡಿಕೆ ಆಯ್ಕೆ ಮಾಡ್ಕೊಂಡಿದ್ದಾವೆ. ಅವು ಹುಲ್ಲು ಗಿಲ್ಲು ಹಾಕಿ ನೆಸ್ಟಿಂಗ್ ಮಾಡ್ಕೊಳೋದಿಲ್ಲ ಬಡ್ಜೀಸು ಅವು, ಹಾಗಾಗಿ ಮೊಟ್ಟೆ ನೇರವಾಗಿ ಮೊಟ್ಟೆ ಇಟ್ಬಿಡ್ತವೆ ಮಡಿಕೆಯಲ್ಲಿ. ಏನಪ್ಪ ಹಿಂಗಾದರೆ ಕಷ್ಟ ಮರಿ ತೆಗೆಯೋದು, ಬ್ರೀಡಿಂಗ್ ನಾವು ಮಾಡ್ಸೋದು ಕಷ್ಟ ಆಗುತ್ತೆ ಈ ಸಂದರ್ಭದಲ್ಲಿ. ಮೇಲೆ ಕೂತಿದ್ದಾವೆ ನೋಡಿರಿ, ನೋಡೋಕೆ ಚೆನ್ನಾಗಿದೆ. ಮನೆಗಿಂತ ಒಂದು ಎರಡು ಮೂರು ಇದ್ಬಿಟ್ರೆ ಭಾರಿ ಚಂದ. ಈ ಕಡೆ ಆ್ಯಂಗಲಿಂದ ನೋಡ್ರಿ ಕಾಣುತ್ತೆ ಹೀಗೆ ಮೇಲೆ ಅಲ್ವಾ. ಕಲರ್ ಕಲರ್ ಬಜ್ಜೀಸ್, ಎಲ್ಲರೂ ಲವ್ ಬರ್ಡ್ಸ್ ಅಂತೀರಲ್ವಾ, ವೈಜ್ಞಾನಿಕ ಹೆಸರು ಬಜ್ಜೀಸ್, ಬಜ್ಜಿಗರ್ ಅಂತಾರೆ ಕರೀತಾರೆ. ಎಂಟು ವರ್ಷ ಬದುಕ್ತಾವ್ರಿ ಹೆಚ್ಚು ಕಡಿಮೆ. ನಮ್ಮ ಕೈಯಲ್ಲಿ ಹಾಗೆ ಹಿಂಗೆ ಸ್ಪೀಡ್ ಸರಿ ಹಾಕಲಿಲ್ಲ ಅಂದ್ರೆ ನಾಲ್ಕೈದು ವರ್ಷದೊಳಗೆ ಡಮಾರ್. ಇಲ್ಲೊಂದು ನೋಟಿಸ್ ಹಾಕಿದ್ದಾರೆ. ಏನು ನೋಟಿಸ್ ಅಂದರೆ, ಪ್ರಾಣಿ ಪಕ್ಷಿಗಳಿಗೆ ನೀವು ಯಾವುದೇ ರೀತಿ ಆಹಾರನ ಕೊಡಬೇಡಿ ಅಂತ. ಕೊಡಬಾರ್ದು, ತಪ್ಪು. ಇಲ್ಲಿ ಇಂದಿರಾ ಪ್ರಿಯದರ್ಶಿನಿ ಕಿರು ಮೃಗಾಲಯದಲ್ಲಿ ಮುಂದೆ ಹಾಕಿದೆ, don't feed animals.
ಕೊಡಬಾರ್ದು. ಈ ಕಡೆ ಸುಮಾರು ಜನ ಏನು ಮಾಡ್ತೀರಾ ಅಂತೇಳಿದರೆ, ಇಲ್ಲಿದಾವಲ್ಲ ಜಿಂಕೆಗಳು, ಅವಕ್ಕೆಲ್ಲವೂ ಕೂಡ ಫೀಡ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹುಲ್ಲು ಕಿತ್ಕೊಡೋದು ಹಿಂಗೆಲ್ಲ ಮಾಡ್ತಾರೆ. ಬ್ರೆಡ್ ಇದ್ದರೆ, ಅದು ಇದ್ದರೆ, ಕುರ್ಕುರೆ, ಸ್ನ್ಯಾಕ್ಸು ಇವೆಲ್ಲ ಕೊಡ್ತಾರೆ. ಕೊಡಬಾರ್ದು, ತಪ್ಪು. ನೋಡ್ರಿ ಅಲ್ಲಿದ್ದಾವೆ ಎಲ್ಲ, ಅಲ್ಲಿ ದೂರ ಸೇರ್ಕೊಂಡಿದ್ದಾವೆ. ಪ್ರಾಣಿ ಪಕ್ಷಿಗಳನ್ನು ನೀವು ದತ್ತು ಪಡ್ಕೋಬೋದು, ದತ್ತು ಸ್ವೀಕರಿಸಿ, ಆದರೆ ದತ್ತು ಪಡ್ಕೋಬೋದು. ಜಿಂಕೆಗಳೆಲ್ಲ ಫೀಡಿಂಗ್ ಟೈಮ್ ಅಲ್ವಾ, ಅಲ್ಲಿದ್ದಾವೆ, ಅಲ್ಲಿ ಫೀಡ್ ಮಾಡ್ತಿದ್ದಾವೆ ಅವು. ಹತ್ತಿರ ಇರ್ತಿದ್ವು, ಯಾವ ಹತ್ತಿರ ಬರ್ತಾಯಿಲ್ಲ. ಫೀಡ್ ಫೀಡ್ ಫೀಡಿಂಗ್ ಮೇವು ಹಾಕಿದ್ದಾರೆ ಝೂ ಕೀಪರ್ಸು, ಮೇವು ತಿಂತಾ ಇದೆ. ಝೂಮ್ ಮಾಡಿದ್ದೀನಿ ನೋಡ್ರಿ, ಹೆಂಗೆ ತಿರುಗಾಡ್ತಿದೆ, ಚಂದ ಇದೆ. ಇವೆಲ್ಲ ಜಿಂಕೆಗಳನ್ನು ನೀವೇನಾದ್ರು ದತ್ತು ತೊಗೋಬೇಕು ಅಂದರೆ ಇಲ್ಲೇ ಇರುತ್ತೆ. ನೀವು ಫೀಡ್ ಕಾಸ್ಟು ಅದನ್ನು ಕೊಟ್ಟು ಮೇಂಟೈನ್ ಮಾಡಬೇಕು. ನಿಮ್ಮ ಹೆಸರು ಹಾಕಿಸ್ತಾರೆ, ಇಂಥವ್ರು ದತ್ತು ತೊಗೊಂಡಿದ್ದಾರೆ ಅಂತ ಹೇಳಿ. ಅಂದರೆ ನೀವು ಅವಕಾಶವಾದಿಗಳೇನಿದ್ರೆ ನೀವು ನೇರವಾಗಿ ಭೇಟಿ ಮಾಡಿ, ನನಗೆ ಇಷ್ಟು ಜಿಂಕೆಗಳನ್ನು ನಾನು ದತ್ತು ತೊಗೊಳ್ತೀನಿ ಅಂತ. ಇಲ್ಲಿ ನೋಡ್ರಿ ಎಷ್ಟು ತೊಗೊಂಡು ಕೂತಿದ್ದಾವೆ. ಒಂದು ನಿಮಿಷ ಕಾಣ್ತಿದೆಯಾ? ಎಲ್ಲ ಜಿಂಕೆಗಳೇ. ಹತ್ತಿರ ಬರ್ತಿಲ್ಲ, ರೆಸ್ಟ್ ಮಾಡ್ತಿದ್ದಾವೆ ಪಾಪ. Full shiny. ನಮ್ಮ ಕಡೆ ಒಂದು ಸಾಹೇಬರು ಬರ್ತಾ ಇದ್ದಾರೆ ನೋಡ್ರಿ. ಜನ ತಿನ್ಸ್ರ ರೂಢಿ ಮಾಡಿಬಿಟ್ಟಿದ್ದೀರಾ, ಅದು ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದು ಹತ್ರನೇ ಬಂತು. ವಾವ್, ಸೂಪರ್, ಎಷ್ಟು ಚಂದ ಇದೆ ನೋಡ್ರಿ. ಮೈ ಮೇಲೆಲ್ಲ ಡಾಟ್ಸು. ಆ ಕೋಡಿದು ಗಂಡು ಅನಿಸುತ್ತೆ. ಅಪ್ಪ ಇದು ಭಾರಿ ಹೀಟಿಗೆ ಬಂತಪ್ಪ ಅಂತೇಳಿದ್ರೆ ಹತ್ರ ಯಾರು ನೋಡ್ಸ್ಕೊಂಡ್ರೆ ಆ ಕೋಡೆಲ್ಲ ಕಿತ್ತು ಬಿಸಾಕ್ಬಿಡುತ್ತೆ. ಏನು ಚಂದ ಇದೆ ನೋಡ್ರಿ. ಚಿನ್ನ, ನಾನೇನೋ ತಿನ್ಸಲ್ಲ ನಿನಗೆ. ಜನ ರೂಢ ಮಾಡಿ ರೂಢಿ ಮಾಡಿಬಿಟ್ಟಿದ್ದಾರೆ ತಿನ್ನಿಸಿ ತಿನ್ನಿಸಿ. ಹಾಂ, ತಿನ್ನಬಾರ್ದು ನೀನು ಕೂಡ. ಅಲ್ಲೇನು ಹಾಕ್ತಾರೆ ಅದನ್ನೇ ಅಷ್ಟೇ ತಿನ್ನಬೇಕು. ಬಾ ಹತ್ರ ಬಾ, ಬಾ ಬಂಗಾರ ಕ್ಯೂಟಿ. ಏನು ನಿನ್ನ ಹೆಸರು? ಕೋಡಲ್ಲಿ ತಿದ್ಯೋ ಮಗ. ಏ ಮುಖನೂ ತೋರಿಸ್ತೀಮ್ಮ ಬಂಗಾರ. ನಿನಗೆ ಹತ್ತಿರ ಇದ್ದಿದ್ರೆ ಪ್ರೀತಿಯಿಂದ ಮೈ ಸೋರ್ಬೋದಿತ್ತು. ನಿಂಗೆ ಟಚ್ ಮಾಡೋಕ್ಕೆ ಹೆದರಿಕೆ ಆಗುತ್ತೆ, ಟಚ್ ಮಾಡಬಾರ್ದು ಕೂಡ. ಹೊರಗಡೆಯಿಂದ ಅಲ್ಲಿಂದ ಒಂದಿರ್ತೀವಿ, ಇನ್ಫೆಕ್ಷನ್ ಆಗಿಬಿಡುತ್ತೆ ನಿಮಗೆಲ್ಲ. ಆಡ್ಕೋ ಆಡ್ಕೋ ನಿಮ್ಮ ಫ್ರೆಂಡ್ಸ್ನ ಕರ್ಕೊಂಬಂದರೆ ಚಂದ ಇತ್ತಪ್ಪ. ಏನು ಚೆನ್ನಾಗಿದೆ ಅಲ್ರಿ, ಹತ್ತಿರದಿಂದ ನೋಡ್ತಾ ಇದ್ದೀನಿ, ಎಷ್ಟು ಖುಷಿಯಾಗುತ್ತೆ ಇದನ್ನು ನೋಡೋಕ್ಕೆ. ನಾವು ಪ್ರಾಣಿ ಪ್ರಿಯರೇ, ಆದಷ್ಟು ಪ್ರಾಣಿಗಳನ್ನು ನಾವು ಸಾಕಬೇಕು, ಮನೆಯಲ್ಲಿ ಒಂದಿಷ್ಟು ಜಾಗನ ಮೇಂಟೈನ್ ಮಾಡಬೇಕು ಅಂದರೆ ಭಾರಿ ಖುಷಿ. ವಾವ್, ಏನು ಬಂಗಾರ, ಏನು ಫೋಸ್ ಕೊಡ್ತೀಯೋ.
ಭಾರಿ ಗಟ್ಟಿ. ಒಂದು ಸಾರಿ ಓಡ್ ಬಂದು ತಿವಿದಪ್ಪ ಅಂದ್ರೆ ಹೊಟ್ಟೆಗೆ ಹೋಗ್ಬಿಡುತ್ತೆ. ಅದು ಚಾಕು ಥರ ಇರುತ್ತೆ, ಶಾರ್ಪ್ ಅದ್ರ ಕೋಡುಗಳು. ಸಿಯೋ ಅಂದರೆ ಇದು ಚಿಕ್ಕಿ ಇರುವಂಥ ಜಿಂಕೆಗಳು. ನಾನು ಆಗಲೇ ಹೇಳಿದೆ ನಿಮಗೆ, ಒಣ ಎಲೆಗಳನ್ನು ತಿನ್ನುವಂಥದ್ದು ಅಂಥೇಳಿ. ಅತಿ ಹೆಚ್ಚು ಕುರುಚಲು ಹುಲ್ಲುಗಾವಲು ಪ್ರದೇಶದಲ್ಲಿ ಇರುತ್ತೆ. ಇಲ್ಲಿ ನೋಡಿ, ಇಲ್ಲೇ ಬರ್ತಾ ಇದೆ ಅದು ಪಾಪ, ಏನಾದ್ರು ಕೊಡ್ತೀವಿ ಅಂಥೇಳಿ. ಏನು ಚೆಂದ ಇದೆಯಪ್ಪ ಚಿಕ್ಕಿ ಜಿಂಕೆ ಇದು. ಎಂಬತ್ತೈದು ಕಿಲೋಗ್ರಾಮ್, ಎಂಬತ್ತು ಕೆ ಜಿಯಷ್ಟು, ಎಂಬತ್ತೈದು ಕೆ ಜಿಯಷ್ಟು ಇರುತ್ತಂತ್ರಿ ತೂಕ ಇದು. ಅಬ್ಬಬ್ಬಬ್ಬ, ಪರವಾಗಿಲ್ಲ. ನಿಮ್ಮ ಬಗ್ಗೆನೇ ಮಾತಾಡ್ತಾ ಇದ್ವಿ ಬಾಸ್. ಎಂಬತ್ತೈದು ಕೆ ಜಿ ಇರ್ತೀರಾ ನೀವು? ಆ ಕಡೆ ಒಂದಿದೆ ಇಲ್ಲಿ ನೋಡಿ, ಕೃಷ್ಣಮೃಗ, ಬ್ಲ್ಯಾಕ್ ಬಕ್ ಅಂತ ಕರಿತೀವಿ. ಕೃಷ್ಣಮೃಗ ನಮ್ಮ ಈ ಕಡೆ ಹೆಚ್ಚು ಕಂಡು ಬರುತ್ತೆ. ರಾಣೆಬೆನ್ನೂರು ಕಡೆ ನಾವು ನೋಡ್ತಾ ಇದ್ದೀವಿ ನೋಡ್ರಿ ಕೃಷ್ಣಮೃಗ. ಇಲ್ಲಿಗೆ ಬಂದು ನಿಂತಿದೆ ನಿಮ್ಮ ಕೃಷ್ಣಮೃಗ. ಹಾಂ, ಏನು ಚೆಂದ ಇದೆ ಗೊತ್ತಾ, ಸೌಂಡು ಮಾಡುತ್ತೆ ಇದು. ಬಾ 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 ಭಾರಿ ಸೌಂಡ್ ಮಾಡುತ್ತೆ. ಸೌಂಡ್ ಇದನ್ನು ಕೇಳೋಕ್ಕೆ ತುಂಬ ಜನ ಇಷ್ಟಪಡ್ತಾರೆ. ಇಲ್ಲಿ ಈ ಕೋಡಿನ ಭಾಗದಲ್ಲಿರೋದೆಲ್ಲ ನೋಡ್ರಿ, ಒಂದು ಸತ್ಯ ಅದು ಗುದ್ದು ಇವೆಲ್ಲ ಹಾಳು ಮಾಡಿರೋದು ಅದೇ. ಏನೋ ತಿನ್ನಿಸುತ್ತೆ ಅಂಥೇಳಿ ಬರುತ್ತೆ. ಸಪ್ರೇಟಾಗಿ ಇಟ್ಟಿದ್ದಾರೆ ಮೋಸ್ಟ್ಲಿ. ಇದು ಗಂಡು ಹೀಟಿಗೆ ಬಂದಿರುತ್ತೆ, ಬೇರೆ ಪ್ರಾಣಿ ಪಕ್ಷಿಗಳನ್ನು ತಿನ್ನಲಿಕ್ಕೆ ಇದು ಮಾಡಿದ್ರೆ ನೋಡ್ರಿ ಹೇಗೆ ಗುದ್ದುತ್ತೆ ಗೊತ್ತಾ. ಇದು ಸಿಟ್ಟಿದ್ರೆ ಮಾತ್ರ ಹೀಗೆ. ಹಾಂ, ನೋಡಿದ್ರಲ್ಲ ನೋಡಿದ್ರಲ್ಲ ಹಾಳು ಮಾಡುತ್ತೆ. ಸಿಟ್ಟಿದೆ, ಹೀಟಿಗಿದೆ ಇದು. ಇದು ಹೋಗ್ಬೇಕಾದ್ರೆ ಹೆಚ್ಚು ಕಡಿಮೆ ಎರಡು ಮೂರು ತಿಂಗಳು ಇರುತ್ತೆ. ಮೂಗತ್ರ ನೋಡಿರುತ್ತೆ, ಅದಕ್ಕೆ ಸಪ್ರೇಟ್ ಮಾಡಿದ್ದಾರೆ ಇದು. ಇತರ ಪ್ರಾಣಿ ಪಕ್ಷಿನೂ ಕೊಂದೇ ಬಿಡುತ್ತವೆ ಇವೆಲ್ಲ. ಸಿಟ್ಟಿದೆ ಇದಕ್ಕೆ, ಪಕ್ಕಾ ಇದೆ ಹಂಡ್ರೆಡ್ ಪರ್ಸೆಂಟ್. ಮುಂದೆ ನೀವು ಸಿಕ್ಕರೆ ಅಂದರೆ ಚಿತ್ರಾನ್ನ. ಸಣ್ಣ ಮರಿ ಥರ ಕಾಣುತ್ತೆ ಏನಿದ್ರು, ಆದರೂ ಭಾರಿ ಗಟ್ಟಿ ನೋಡಿರಿ. ನೆಟ್ ಗುದ್ದುತ್ತೆ ನೋಡ್ರಿ, ಮೊಬೈಲ್ ಬೀಳ್ಸೋಕ್ಕೆ ನೋಡುತ್ತೆ ಅದು. ಚೆನ್ನಾಗಿದೆ. ಒಂದೇ ಇದೆ, ಆ ಕಡೆ ಎಲ್ಲ ಬೇರೆ ಕಡೆ ಇದ್ದಾವೆ, ಬಟ್ ಸದ್ಯಕ್ಕೆ ಒಂದೇ ಇದೆ ಕೇಜಲ್ಲಿ. ಜೀವಿತಾವಧಿ ಒಂದು ಹತ್ತರಿಂದ ಹನ್ನೊಂದು ವರ್ಷ, ಇಪ್ಪತ್ತೈದರಿಂದ ಮೂವತ್ತೈದು ಕೆ ಜಿ, ಎತ್ತರ ನೂರಿಂದ ನೂರೈವತ್ತು ಸೆಂಟಿಮೀಟ್ರು. ಹುಲ್ಲುಗಾವಲು ಅರಣ್ಯ ಪ್ರದೇಶದಲ್ಲಿ ಆವಾಸ ಸ್ಥಾನ ಕೃಷ್ಣಮೃಗ. ಅಲ್ಲಿದ್ದಾವೆ, ಎಲ್ಲೋ ಹತ್ತಿರ ಬರ್ತಾ ಇಲ್ಲ. ಹೊಟ್ಟೆ ತುಂಬಿದೆ. ಮಧ್ಯಾಹ್ನ ಇಲ್ಲಿ ಝೂ ಕೀಪರ್ಸು ಫೀಡ್ ಹಾಕಿರ್ತಾರೆ, ಹಾಗಾಗಿ ಹೊಟ್ಟೆ ತುಂಬಿರುತ್ತೆ. ಹತ್ರ ಬನ್ನಿ, ಹತ್ರ ಬನ್ನಿ ನೋಡುವ ಮುಖ ತುಂಬ ಇದೆ ಅಲ್ವಾ ಆ ಕಡೆ, ನೋಡ್ಲಿಕ್ಕೆ ಸಿಗುತ್ತೆ. ಹತ್ರ ಬಂದಿದ್ರೆ ಚೆನ್ನಾಗಿತ್ತು. ಗಂಡು ಒಂದು ಕೂಡ ಅಗ್ರೆಸಿವ್ ಆಗಿದೆ. ಎಷ್ಟೊಂದಿದಾವೆ ನೋಡಿ. ಇಲ್ಲಿದೆ ನೋಡ್ರಿ Alexandra Indian green neck, Indian green neck parrots.
ಮೇಲಿದ್ದಾವೆ. ಇವನ್ನ ನಾವು ಝೂನಲ್ಲಿ ಸಾಕಬಹುದು, ಆದರೆ ಮನೆಯಲ್ಲಿ ಸಾಕೋ ಹಾಗಿಲ್ಲ. ನಮ್ಮ ವೈಲ್ಡ್ ಆ್ಯಕ್ಟ್ ಏನಿದೆ, ವೈಲ್ಡ್ ಅನಿಮಲ್ ಆ್ಯಕ್ಟ್ಸ್ ಪ್ರಕಾರ ಇಂತಹ ಪ್ರಾಣಿ ಪಕ್ಷಿಗಳನ್ನು ಮನೆಯಲ್ಲಿ ಸಾಕುವುದು ನಿಷಿದ್ಧ. ಆದರೆ ಝೂನಲ್ಲಿ ನಾವು ನೋಡ್ಬೋದು. ಫುಲ್ ರೆಸ್ಟಲ್ಲಿದ್ದಾವೆ. ಬ್ರೀಡಿಂಗ್ ಸೀಸನ್ ಅಲ್ವಾ, ಈ ಸಲ ತುಂಬ ಚೆನ್ನಾಗಿದೆ. Full Indian green neck parrots. ಮಕ್ಕಳಿಗೆ ಹತ್ತಿರದಿಂದ ತೋರಿಸ್ಲಿಕ್ಕೆ ಖುಷಿ ಪಡ್ತಾರೆ ನೋಡ್ರಿ. ರಿಂಗ್ ನೆಕ್ಕಿರೋಂಥವೆಲ್ಲ ಮೇಲು, ಏನು ರಿಂಗ್ ಇರುತ್ತೆ ಕತ್ತ ಹತ್ರ ಅದೆಲ್ಲ ಮೇಲು, ಇನ್ನು ಉಳಿದವೆಲ್ಲ ಫಿಮೇಲು. ಈಗ ನಮ್ಮ ಪ್ರಯಾಣ ಇಲ್ಲೇ ಇರ್ತಕ್ಕಂತಹ ಕರಡಿ ಕರಡಿದೆ ನಮ್ಮ ದಾರೋಜಿ ಕರಡಿಧಾಮದಲ್ಲಿ ಸೆರೆಯಾಗಿರ್ತಕ್ಕಂಥ ಅಂತ ಹೇಳಿದ್ರು ಈ ಹಿಂದೆ. ಅದೇ ಕರಡಿನೋ ಅಥವಾ ಬೇರೆ ಕರಡಿನೋ ಕೇಳಿ ನೋಡೋಣ. ಹಚ್ಚ ಹಸಿರು ನೋಡೋಕ್ಕೆ ಕಣ್ಣು ತುಂಬುತ್ತಾ ಇದೆ ಹಸಿರಿನಿಂದ. ನಮ್ಮ ಸ್ಲಾತ್ ಕರಡಿ ಕೇಜಲ್ಲಿ ವಾವ್, ಖುಷಿ ಪಟ್ಟೆ. ಯಾಕೆ ಗೊತ್ತಾ, ಜೋಡಿಗಳು ಬಿಟ್ಟಿದ್ದಾರೆ ರೀ. ಫಸ್ಟ್ ಸಿಂಗಲ್ ಇತ್ತು, ಪಾಪ ಏನಪ್ಪ ಇದಕ್ಕೆ ಇಷ್ಟೊಂದು ಹಿಂಸೆ ಕೊಡ್ತಾರೆ ಅಂತಿದ್ದೆ ನಾನು. ಜೋಡಿ ಬಿಟ್ಟಿದ್ದಾರೆ, ಸಾಹೇಬರು ಒಳಗಿದ್ದಾರೆ ನೋಡ್ರಿ. ವಾ, ಫೋರ್ಸ್ ಕೊಡ್ತಾ ಇದೆಯಲ್ವಾ ಚಿನ್ನ. ನೋಡಿದ್ವಿ ನೋಡಿ ನೋಡಿ ಸ್ಲಾತ್ ಕರಡಿಗಳು ಎಲ್ಲ ಹೊರಗಡೆ ಹೋಗ್ತಾ ಇದೆ, ಹೊರಗಡೆ ಬರ್ತಾ ಇದೆಯಾ? ಬನ್ರ ಹೊರಗಡೆ ಬನ್ರ ನೋಡುವ. ನವಿಲ್ ಸೌಂಡ್ ಭಾರಿ ಚೆನ್ನಾಗಿದೆ. ಹೊರಗೆ ಹೋಗ್ತಾ ನೋಡು ಹೆಂಗಿದೆ, ಫೋಟೋ ತಕೊಂತೀನಿ ಅಂದ ತಕ್ಷಣ ಆ ಕಡೆ ಮೇಲಿದೆ. ಬೇಗ ತೆಗೆದು ನೋಡು, ನಿಮ್ಗೆ ನೋಡ್ಕೊತೀನಿ ಅಂತದು. ವಾವ್ ಮೇಡಮ್, ಯಾವಾಗ ಬಂದ್ರಿ? ಅವರೊಬ್ಬರೇ ಇದ್ರು ಸರ್ ಖಾಲಿ. ನಾವು ಒಂದು ವರ್ಷದ ಹಿಂದೆಗಡೆ ನೋಡಿದಾಗ ನೀವು ಕಾಣ್ತಾ ಇಲ್ಲ. ಹೊರಗೆ ಬಂದಿದ್ರೆ ಭಾರಿ ಚೆನ್ನಾಗಿತ್ತು. ನಮ್ಮ ನಮ್ಮ ಅಲ್ಲ ಸಾರಿ ನಿಮ್ಮ ಅಭಿಮಾನಿಗಳು ನೋಡೋರು ತುಂಬ ಜನ ಕಾಯ್ತಾ ಇದ್ರು. ಏನಾದರೂ ಒಂದು ಗುಟ್ರ ಹಾಕ್ಬೋದಿತ್ತು, ತೊಂದರೆ ಕೊಡಲ್ಲ ನಿಮ್ಗೆ ನಾವು. ಬನ್ನಿ ವಾಸ್, ನಿಮ್ಮ ಉಗುರು ನೋಡ್ರಿ ವಾಸ್, ಹಂಗೆ ಶಾರ್ಪ್ ಇದ್ದಾವೆ. ಜೇನುತುಪ್ಪದ ವಾಸನೆ ಬರ್ತದಲ್ರಿ ನಿಮ್ಮ ಹತ್ರ. ಬೆಲ್ಲ ತಿನ್ಸಿದಾರ, ಜೇನು ತಿನ್ಸಿದಾರ? ಕ್ಲೀನ್ ಇಟ್ಕೊಳ್ರಿ, ಪಪ್ಪಾಯಿ ಗಿಪ್ಪಾಯಿ ಎಲ್ಲ ಹೊಡಿತಾ ಇದ್ದೀರಿ. ಬಂಗಾರ ಈ ಕಡೆ ಫೋರ್ಸ್ ಕೊಡು. ಒಳ್ಳೆಯದು. ಏನಿಲ್ಲ, ಬಾರೋ ಹೊರಗಡೆ ಬಂಗಾರ, ಒಳಗೆ ಆಡ್ತಾ ಇದೀಯಾ? ಕೇಜ್ ತುಂಬ ಲಾರ್ಜ್ ಇದೆ, ತುಂಬ ದೊಡ್ಡದಿದೆ. ಹೀಗಿರಬೇಕು ಪಾಪ ಸ್ವತಂತ್ರವಾಗಿ. ವೀಲ್ ಇದ್ದಾವೆ, ಜೋಡಿ ಇದ್ದಾವೆ.
ಹಿಂಗಿದೆ ನೋಡ್ರಿ, ಎಷ್ಟು ಲೆಂತಿ ಗರಿಗಳು. ಗಂಡು ಹೆಣ್ಣು ಕೆಳಗಡೆ, ಅಲ್ಲಿ ಮೂಲೆಗಿದೆ, ಮೂಲೆಗೆ ತಿರುಗಾಡ್ತಾ ಇದೆ. ಒಂದು ಮೇಲು ಒಂದು ಫಿಮೇಲು. ಮತ್ತೆ ಬ್ಯೂಟಿ. ಗರಿ ಬಿಚ್ಚು ನೋಡೋಣ, ನೋಡೋಣ ಗರಿ ಬಿಚ್ಚು. ಹಾಂ ಹಾಂ ಆಗಲ್ಲ. ಗರಿ ಬಿಚ್ಚು ಬಂಗಾರ. ಫೋಸ್ ಫೋಸು ಕೊಡೋದು ನೋಡಪ್ಪ. ವಾ, ಗರಿ ಎಷ್ಟು ಉದ್ದ ಇದಾವೆ ಇವು. ತಗೋ ಫೋಸು ಅಂತ. ಅದ ನವಿಲು, ರಾಷ್ಟ್ರ ಪಕ್ಷಿ. ಚೆನ್ನಾಗಿದೆ, ಆಡ್ಲಿಕ್ಕೆ ಇಡ್ಲಿಕ್ಕೆಲ್ಲ ಇದೆ. ಅದು ಬ್ರೀಡಿಂಗಲ್ಲಿದೆ, ಮೊಟ್ಟೆ ಇಟ್ಟಿರಂಗೆ ಕಾಣುತ್ತೆ ಅದು. ಅಲ್ಲೊಂದಿದೆ ಫೀಮೇಲು. ನೋಡ್ತಾ ಇದ್ದೀರಲ್ಲ, ಅಲ್ಲಿ ಮೂಲೆಗೆ ಬಿಲ್ಡಿಂಗಲ್ಲಿದೆ ಅದು. ಪಾಪ ಇರಲಿ, ತೊಂದರೆ ಕೊಡಬಾರ್ದು. ಒಟ್ಟು ನಾಲ್ಕು ನವಿಲಿದ್ದಾವೆ. ಕೆಳಗೊಂದು ಐತ್ರಿ, ಐದು ನವಿಲಿದ್ದಾವೆ. ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿದೆ ದಾರೋಜಿ ಕರಡಿಧಾಮ ಅಂತೇಳಿ, ಅಲ್ಲಿ ಚೆನ್ನಾಗಿದೆ, ನೋಡ್ಬೋದು ನಾವು. ನಮ್ಮ ಝೂನಲ್ಲಿ ಆನೆಗೀನೆ ಇಲ್ಲಪ್ಪ. ಹೊರಗೆ ಬರ್ತೈತೆ ಕರಡಿ, ಮುಖ ತೋರಿಸ್ತಾ ಇತ್ತು. ಬರ್ತಾ ಹೊರಗಡೆ ನೋಡಬೇಕು, ಟ್ರೈ ಮಾಡ್ತಾ ಇದೆ ಅದು. ಮತ್ತೆ ಒಳಗೆ ಹೋಗೋದು ಹೊರಗೆ ನೋಡ್ರಿ. ಓಪನ್ ಇದೆ ಡೋರು, ಬರಂಗಿಲ್ಲ ಹೊರಗಡೆ. ಹೊರಗೆ ಬರ್ತಾ ಇಲ್ಲ ಅದು, ಅಲ್ಲೇ ಬಾಗಿಲ ಹತ್ರ ನಿಲ್ಲುತ್ತೆ ಪದೇ ಪದೇ. ಹೆವಿ ಇದೆ ಕರಡಿ ಅದು, ಏನು ಸುಮ್ಮನೆ ಇಲ್ಲ, ಸಾಮಾನ್ಯ ಇಲ್ಲ ಅದು. ನೋಡ್ತಾ ಇದ್ದೀರಿ ನೀವು, ಝೂಮ್ ಇಟ್ಟಿದ್ದೀನಿ ನಾನು. ಬಾಗ್ಲ ಹತ್ರನೇ ಆಟ ಆಡ್ತಾ ಇದೆ ಅದು. ಬಂತು ಬಾಸ್ ಹೊರಗಡೆ ಕರಡಿ ಬಂತು, ಕರಡಿ ಬಂತು. ಅಯ್ಯೋ ಹೋಗ್ಬೇಡ ಬಾರ ಚಿನ್ನ ಈ ಕಡೆ, ನಿನ್ನ ಕಣ್ ತುಂಬ್ಕೊಳ್ಳಿಕ್ಕಂತ ನಾನು ಎಷ್ಟು ಪ್ರಯತ್ನ ಹಾಕ್ತಾ ಇದ್ದೀನಿ, ಈಗ ಬಂದಿದ್ಯಾ? ಆ ಕಡೆ ಕುಂಡೆ ತಿರ್ಸ್ಕೊಂಡು ನಿಂತಿದ್ಯಾ? ನೋಡು ನೋಡು, ಒಳಗೆ ಹೋಗ್ಬೇಡ ಪ್ಲೀಸ್ ಪ್ಲೀಸ್. ಅರೇ ಲೈ ಲೈ ಹೋಯ್ತು ಒಳಗೆ. ಏನು ಅನ್ಯಾಯ ಮಾಡಿದೆ ಕಣ ನಿಂಗೆ, ಲೈ ಒಳಗೆ ಬರಂಗಿಲ್ಲ ಹೊರ. ನೀನಂತೂ ಬ್ಲ್ಯಾಕ್ ಇದೆಯಾ, ಒಳಗೆ ಲೈಟ್ ಬೇರೆ ಇಲ್ಲ, ನೀನು ಕಾಣೋದಿಲ್ಲ. ಅಲ್ಲೇ ಮೂಲೆಗೊಂದು ಹೊರಗೆ ಬಂದಿದೆ ನೋಡ್ರಿ. ಹಾಂ ಇಬ್ಬರು ನೋಡಿ.
ಆ ಕಡೆ ಕೇಜೋಳಿಂದ ಹೋಗುತ್ತೆ, ಈ ಕಡೆ ಕೇಜ್. ಏ ಭಾರಿ ಕೆಲಸ ಆಡಪ್ಪ ನಿಮ್ಮದು. ಅಲ್ಲಿ ನೋಡಿ ಅಗಿತಾ ಇದೆ, ಹ್ಞೂ ಸ್ವಚ್ಛಂದವಾಗಿ ಆಡ್ತಾ ಇದೆ ಹೊರಗಡೆ. ಸಖತ್ ಫಾಸ್ಟ್ ಇದೆ ಬಸ್. ಕೆಲವೊಂದು ಕಾಡಲ್ಲಿದ್ರೇ ಚಂದ ಅವು. ಹಾಕಿದ್ರೆ ಆಡೋ ಮೂಡಲ್ಲಿದೆ ಇದು. ಏನು ಚಂದ ಆಡ್ತಿದೆ ನೋಡಿ. ಆಡ್ರಿ ಬಸ್ ಆಡಿ, ನೀವು ಆಡಿದ್ರೇ ನಮ್ಗೆ ಚಂದ ನೋಡೋಕ್ಕೆ. ಹತ್ತಿರ ಬರ್ಬೋದಲ್ರಿ. ಹಿಂಗೆ ಕಟಿಂಗ್ ಏನಾದ್ರು ಮಾಡಿಸಿದಾರ? ಒಳ್ಳೆ ಸ್ಪೈಕ್ ಕಟಿಂಗ್ ಮಾಡಿಸ್ದಂಗೆ ಮಾಡಿಸಿದ್ದಾರೆ. ಫುಲ್ ಹೇರ್ಸ್ ಇರುತ್ತೆ ಇದಕ್ಕೆ, ಆ ಕಡೆದಕ್ಕೆ ಹೇರ್ಸ್ ಇದೆ, ಇದಕ್ಕೆ ಕಟ್ ಮಾಡಿದಾರೆ ಅನ್ಸುತ್ತೆ, ಹಂಗಿದೆ. ಏನದು ಕೂದಲು ಮಾ ಇದಾಗಿದೆಯಾ ಗೊತ್ತಿಲ್ಲ, ಉದುರಿ ಮತ್ತೆ ಹುಟ್ಟುತ್ತೆ ಈ ಸಂದರ್ಭದಲ್ಲಿ. ಮಾಲ್ಟಿಂಗ್ ಅಂತ ನಾವು ಕರಿತೀವಿ, ಮಾಲ್ಟಿಂಗ್ ಆಗಿದೆ ಏನೋ ಗೊತ್ತಿಲ್ಲ. ಬನ್ನಿ, ಕುಸ್ತಿ ಆಡಬೇಡ್ರು ನೋಡ್ರಿ. ನಿನ್ನ ಪಕ್ಕದಲ್ಲಿರೋ ಕೇಜಲ್ಲಿ ಕೂಗ್ತಾ ಇದ್ದಾವೆ ನವಿಲುಗಳು. ನೀವು ಆಡೋ ಕುಸ್ತಿ ನೋಡಿ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾವೆ. ಗ್ಲಾಸ್ ಹಾಕ್ಸ್ಬೇಕು ಎಲ್ಲ, ಎಷ್ಟು ಚೆನ್ನಾಗಿ ಕಾಣುತ್ತೆ. ವಿಡಿಯೋ ಗಿಡಿಯೋ ಮಾಡ್ಕೊಳ್ಳಿಕ್ಕೆ ಚೆನ್ನಾಗಿ ಕಾಣುತ್ತೆ. ಅದು ಹೊರಟರು ಸಾಹೇಬರು ಒಳಗೆ, ಮೇಡಮ್ ಅವರು. ವೀಕ್ಷಕರು ಪ್ರಾಣಿಗಳನ್ನು ಮುಟ್ಟಬಾರ್ದು, don't touch animals. Indira Priyadarshini ಕಿರು ಮೃಗಾಲಯ, ದಾವಣಗೆರೆ. ಆಡಲಿಕ್ಕೆ ಎಲ್ಲ ಆಟಿಕೆಗಳಿದ್ದಾವೆ, ಶೌಚಾಲಯಕ್ಕೆ ದಾರಿ ಇದೆ. ನೀವು ವೀಕೆಂಡಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಸಿಂಪಲಾಗಿ ಫ್ಯಾಮಿಲಿ ಜೊತೆ ಬರ್ಬೋದು. ಲವರ್ಸ್ ಆಗಿದ್ದರೂ ತುಂಬ ಜನ ಬರ್ತಾರೆ, ನಾವೇನು ಹೇಳೋದು ಬೇಕಾಗಿಲ್ಲ. ಬಟ್ ಫ್ಯಾಮಿಲಿ ಜೊತೆ ಬಂದಾಗ ಆಗೋ ಖುಷಿನೇ ಬೇರೆ. ಮಕ್ಕಳನ್ನ ನಾವು ಕರ್ಕೊಂಬರ್ಬೇಕು ಹತ್ರದಿಂದ. ಇಲ್ಲ ಆಡಲಿಕ್ಕೆ ಎಲ್ಲ ಆಟಿಕೆಗಳು ಇದ್ದಾವೆ. ಕೇವಲ ಇಪ್ಪತ್ತು ರೂಪಾಯಿ ಚಾರ್ಜು, ಮಕ್ಕಳಿಗೆ ಹತ್ತು ರೂಪಾಯಿ ಚಾರ್ಜು. ಯಾರಿಗುಂಟು ಯಾರಿಗಿಲ್ಲ. ಇಂಥ ಸಿಂಪಲ್ಲಾಗಿ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ತುಂಬ ಅವಕಾಶ. ಪುಟ್ಟ ಮಕ್ಕಳಂತೂ ಪ್ರಾಣಿಗಳನ್ನು ಜಾಸ್ತಿ ನೋಡಲಿಕ್ಕೆ ಇಷ್ಟಪಡ್ತಾರೆ. ಆದರೆ ಇಲ್ಲಿ ನಮ್ಮಲ್ಲಿ ದಾವಣಗೆರೆ ಝೂ ಅಲ್ಲಿ ಇಷ್ಟಪಡಲಿಕ್ಕೆ ಅಷ್ಟೊಂದು ಪ್ರಾಣಿಗಳಿಲ್ಲ ಅನ್ನೋದೊಂದು ಬೇಸರ ಹೊರತುಪಡಿಸಿದರೆ ಟೈಮ್ ಸ್ಪೆಂಡ್ ಮಾಡಿ ಔಟಿಂಗ್ಗೆ ಒಂದು ಬೆಸ್ಟ್ ಒಂದು ಊಟ ಪಾರ್ಸಲ್ ಮಾಡ್ಕೊಂಬಂದು ಜೊತೆ ಕೂತ್ಕೊಂಡು ಊಟ ಮಾಡಿ ಮಕ್ಕಳ ಜೊತೆ ಆಟ ಆಡಿ ಮನೆಗೆ ಹೋಗ್ಬೋದು. ಏನಂತೀರಿ? ಇಷ್ಟ ಆದರೆ ಬನ್ನಿ ನಮ್ಮ ಇಂದಿರಾ ಪ್ರಿಯದರ್ಶಿನಿ ಝೂಗೆ. ಒಂದು ಸಲಹೆ ನಂದು, ಆದಷ್ಟು ಪ್ರಾಣಿಗಳನ್ನ ಹೆಚ್ಚಾಗಿ ತನ್ನಿ. ಮೇಂಟೆನೆನ್ಸ್ ತುಂಬ ಚೆನ್ನಾಗಿದೆ, ವೆರಿ ಗುಡ್. ಅದ್ರ ಬಗ್ಗೆ ಎಕ್ಸಲೆಂಟ್ ಆಗಿರ್ತಂಥ ಒಂದು ಗಿಫ್ಟು ನನ್ನ ಕಡೆಯಿಂದ ಕೊಡ್ತೀನಿ. ಬಟ್ ವನಸಿರಿ ತುಂಬ ಚೆನ್ನಾಗಿದೆ, ಎಲ್ಲ ಗಿಡಗಳು ತುಂಬ ಚೆಂದ ಬಂದಿದ್ದಾವೆ. ವನಸಿರಿ ನೋಡಿ, ಭುವನ ಸುಂದರ ನಂದನ ವನ, ಅಲ್ಲೊಂದು ಬೋರ್ಡ್ ಇದೆ, ನಾನೇ ವನಸಿರಿ ಅಂತ ಸುಂದರವನ. ಹಾಗಾಗಿ ಗಿಡಗಳು ಕೂಡ ತುಂಬ ಚೆನ್ನಾಗಿದೆ. ಗಿಡಗಳ ಬಗ್ಗೆನೂ ಕೂಡ ಮಾಹಿತಿನೂ ಸಿಗುತ್ತೆ ಇಲ್ಲಿ, ಯಾವ ಗಿಡ ಏನು ಎಂತು ಅಂತೇಳಿ ನಿಮ್ಮ ಮಕ್ಕಳಿಗೆ ಪರಿಚಯ ಮಾಡಿಕೊಡ್ಬೋದು. ಆಟಿಕೆಗಳಿದ್ದಾವೆ, ಆಟಿಕೆ ಹೋಗಿದ್ದಾವೆ. ಏನೇ ಆಗಲಿ ಒಳ್ಳೇದಾಗಲಿ ಅಂತ ನಿಮಗೆಲ್ಲ ಹೇಳ್ತಾ, ನಮ್ಮ ಇಂದಿರಾ ಪ್ರಿಯದರ್ಶಿನಿ ಝೂ ಸಿಂಪಲ್ಲಾಗಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಅಂತೇಳಿದ್ರೆ ಈ ವಿಡಿಯೋನ ಮುಕ್ತಾಯ ಮಾಡೋಣ ಅಂತ ಮಾಡಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ನಿಮ್ಮ ಜೊತೆ ಎಂಟ್ರಿ ಆಗ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ thank you, thank you so much.